Hello hi friends, welcome back to Vani channel. ನೋಡಿ, ಇವತ್ತು ನಾನು ನಿಮ್ಗೆ ಏನು ವಿಡಿಯೋ ತೋರಿಸ್ತಿದ್ದೀನಪ್ಪ ಅಂದರೆ harihara ಹರಿಹರದಲ್ಲಿರುವ harihareshwara ದೇವಸ್ಥಾನ. ಇದು ಹರಿಹರದಲ್ಲೇ ಪ್ರಸಿದ್ಧವಾದ ದೇವಸ್ಥಾನ ಅಂತ ಕರೀತಾರೆ ಇದಕ್ಕೆ. ಇದು harihareshwara ದೇವಸ್ಥಾನ ಅಂತ. ಈ harihareshwara ದೇವಸ್ಥಾನದಲ್ಲಿ ಇದು ಹಾಗೆ ನಾನು ನಾವೆಲ್ಲ ನಾವು ಚಿಕ್ಕವರಿದ್ದಾಗ ನಾವು ಇಲ್ಲೇ ಇದ್ವಿ. ಆ್ಯಕ್ಚುಲಿ ನಾವು ಹುಟ್ಟು ಬೆಳೆದಿದ್ದು ಊರೆಲ್ಲ ಇದೆ. ನಾನು ಹರಿಹರದಲ್ಲೇ ಹುಟ್ಟಿದ್ದೀವಿ ನಾವು. ಇಲ್ಲಿ ನಾನು ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ನಮ್ಮಪ್ಪ ಅಂದರೆ ನಮ್ಮಪ್ಪ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರು, ಅವ್ರಿಗೆ ಟ್ರಾನ್ಸ್ಫರ್ ಆಗ್ತಾಯಿತ್ತು. ಅದಕ್ಕೆ ನಾವು ಇಲ್ಲೇ ಒಟ್ಟು ಎಲ್ ಕೆ ಜಿ ನರ್ಸರಿಯಿಂದ ನಮ್ಮದು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ನಾನು ಇಲ್ಲೇ ಕಲ್ತಿದ್ದೀನಿ. ಈ ದೇವಸ್ಥಾನಕ್ಕೆಲ್ಲ ಆಟ ಆಡೋಕ್ಕೆ ಬರ್ತಾಯಿದ್ವಿ ನಾವು. ನಮ್ಮ ಮನೆ ಪಕ್ಕನೇ ಇತ್ತಿದ್ದು. ಎಷ್ಟು ಚೆನ್ನಾಗಿತ್ತು, ಎಷ್ಟು ಶಾಂತವಾಗಿತ್ತು ಅಂದರೆ ಇವಾಗಲೂ ಹಾಗೇ ಇದೆ ಇದು, ಏನೇನು ಚೇಂಜ್ ಆಗಿಲ್ಲ ಇದು. ಎಷ್ಟು ಚೆನ್ನಾಗಿರೋ ದೇವಸ್ಥಾನ ಇದು. ಆಮೇಲೆ ಇದು harihareshwara ದೇವಸ್ಥಾನ ಅಂತ ಯಾಕೆ ಕರೀತಾರಪ್ಪ ಅಂದರೆ ಇಲ್ಲಿ ಹರ ಮತ್ತು ಹರಿ ಇಬ್ಬರು ಸಮ್ಮಿಲನವಾಗಿದ್ದು. ಹರ ಅಂದರೆ ಶಿವ, ಹರಿ ಅಂದರೆ ವಿಷ್ಣು, ಇಬ್ಬರು ಸಮ್ಮಿಲನವಾಗಿ ಇರುವಂಥ ದೇವಸ್ಥಾನ ಇದು. ಅಂದರೆ ಈ ದೇವ ದೇವಸ್ಥಾನದಲ್ಲಿ ಒಂದು ಕಡೆ ಹರಿ ಹರಿ ಇದ್ದಾನೆ, ವಿಷ್ಣು ದೇವರು, ಇನ್ನೊಂದು ಕಡೆ ಶಿವ, ಎರಡು ಸೇರಿದ್ದು ದೇವರಿದು. ಅದಕ್ಕೆ harihareshwara ಅಂತಾರೆ. ನೋಡಿ, ಇದೆಲ್ಲ harihareshwara ದೇವಸ್ಥಾನದ ಎಂಟ್ರೆನ್ಸ್ ಇದು. ನೋಡಿ, ಕಂಬಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ. ನಾವೆಲ್ಲ ಇಲ್ಲಿ ಬರ್ತಾ ಇದ್ವಿ, ಅವಾಗೆಲ್ಲ ಆಟ ಆಡ್ತಿದ್ವಿ, ಅದೆಲ್ಲ ನೆನಪಾಗ್ತಾ ಇದೆ ಇದು. ಇದು ಹಾಗೆ ವಿಡಿಯೋ ನಿಮಗೂ ಮಾಡಿ ತೋರಿಸೋಣ ಅಂತ ವಿಡಿಯೋ ಎಲ್ಲ ಸೆಂಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಕಂಬ ಮೇಲೆ, ಎಷ್ಟು ಶಾಂತಿ ಇರುತ್ತೆ ಗೊತ್ತಾ ಈ ದೇವಸ್ಥಾನ. ಫುಲ್ಲು ಕ ತಂಪಾಗಿರುತ್ತೆ. ಒಂದು ಹಳೆಯ ಕಾಲದಂದರೆ ಐದುನೂರು ವರ್ಷದ ಮಿನಿಮಮ್ ಐದುನೂರು ವರ್ಷದ ಹಿಂದಿಂದಾದರೂ ದೇವಸ್ಥಾನ ಇದು, ಅಷ್ಟು ಹಳೆಯ ದೇವಸ್ಥಾನ ಇದು. ಇದು ನೋಡಿ, ಇಲ್ಲಿ ಇಲ್ಲಿ ಪಕ್ಕದಲ್ಲೇ ಒಂದು ಓಂಕಾರ ಮಠ ಅಂತ ಇದೆ. ಆಮೇಲೆ ತುಂಗಭದ್ರಾ ನದಿ ಇದೆ. ಮುಂದೆ ಹೋದರೆ ತುಂಗಭದ್ರಾ ನದಿ ಇದೆ. ಇಲ್ಲಿ ಹರಿಹರದಲ್ಲಿ ಫೇಮಸ್ ಅಂದರೆ ತುಂಗಭದ್ರಾ ನದಿ, harihareshwara ದೇವಸ್ಥಾನ, ಓಂಕಾರೇಶ್ವರ ಮಠ, ಲಕ್ಷ್ಮೀ ಹರಿಹ harihareshwara ದೇವಸ್ಥಾನದಲ್ಲೇ ಲಕ್ಷ್ಮೀ ದೇವಸ್ಥಾನ ಅಂತಲೂ ಇದೆ. ನೋಡಿ, ಇವಾಗೆಲ್ಲ ನಿಮಗೆ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಇವೆಲ್ಲ ಕಟ್ಟೆ ಮೇಲೆಲ್ಲ ಕೂತ್ಕೊಂಡು ನಾವು ಆಟ ಆಡ್ತಾಯಿದ್ವಿ. ಏನೋ ಒಂಥರ ನೆನಪಾಗತ್ತೆ ಇವೆಲ್ಲ, ಈ ಹಳೆ ಕಾಲದ್ವೆಲ್ಲ ನಾವು ನಾವೇನು ಆಡ್ತಿದ್ವಲ್ಲ ಅದೆಲ್ಲ ನೆನಪು ಬರುತ್ತೆ ನಮಗೆ. ನೋಡಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ದೇವಸ್ಥಾನ ಎಷ್ಟು ಹಳೆಯದು, ಇನ್ನೂ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ದೇವಸ್ಥಾನ ತುಂಬ ಇಷ್ಟ ಆಗಿತ್ತು ನಮಗೆ. ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ಇಲ್ಲಿ ಟೆಂಟ್ ಅಂತ ಹಾಕ್ತಿದ್ರು. ಟೆಂಟ್ ಹಾಕಿ ಮೂವಿ ತೋರಿಸ್ತಾಯಿದ್ರು, ರಾಮಾಯಣ ಮಹಾಭಾರತ ಎಲ್ಲ ಟೆಂಟಲ್ಲಿ ಮೂವಿ ಎಲ್ಲ ತೋರಿಸ್ತಿದ್ರು. ಚೆನ್ನಾಗಿ ಖುಷಿ ಅನ್ನಿಸ್ತಿತ್ತು ನಮಗೆ. ಸ್ಯಾಟರ್ಡೇ ಇದೆಲ್ಲ ಬಂತಂದರೆ ಮೂವಿ ಅಂದರೆ ರಾಮಾಯಣ ಮಹಾಭಾರತ ಎಲ್ಲ ಹಾಕ್ತಿದ್ರು ಟಿ ವಿಯಲ್ಲಿ. ಆಮೇಲೆ ನೋಡಿ, ಇದೆಲ್ಲ ನಾವು ಇಲ್ಲೆಲ್ಲ ಕುದುರೆ ಆಟ ಅಂತೆಲ್ಲ ಆಡ್ತಿದ್ವಿ. ಇಲ್ಲೆಲ್ಲ ಬಂದು ಕುದುರೆ ಆಟ ಆಡೋದು ಎಲ್ಲ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತಿತ್ತು. ನೋಡಿ, ಇದು ಕಂಬ ಎಷ್ಟು ಚೆನ್ನಾಗಿದೆ ಇದು. ನೋಡಿ ಹೆಂಗಿದೆ harihareshwara ದೇವಸ್ಥಾನ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕೆ ಒಂದು ಹಾಗೆ ವಿಡಿಯೋ ನಿಮಗೊಂದು ಸೆಂಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೆಂಗೆ ಅನ್ನಿಸ್ತು ಅಂತ ನನಗೆ ತಿಳಿಸಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಳೆಯೊಂದು ಬರ್ತಾಯಿತ್ತು, ಹಾಗೆ ವಿಡಿಯೋ ಮಾಡಿದ್ದಷ್ಟೇ ಇದು. ಪೂರ್ತಿ ಅಷ್ಟೇ ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೂ ಒಂದು ಲೆವೆಲಲ್ಲಿ ವಿಡಿಯೋ ಮಾಡ್ಕೊಂಡು ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಎಷ್ಟು ಕೆತ್ತನೆ ಎಲ್ಲ ನೋಡಿ ಫ್ರೆಂಡ್ಸ್, ಹೆಂಗೆ ಕೆತ್ತಿದ್ದಾರೆ. ಗುಡಿ ಗೋಪುರ ಎಲ್ಲ ಕೆತ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ.
ಇನ್ನೂ ಯಾರದು ದೇವಸ್ಥಾನ ಹೋಗಿಲ್ಲ, ನೀವು ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಅನಿಸುತ್ತೆ ಆ ದೇವಸ್ಥಾನ ನೋಡಿ. ಆ ದೇವಸ್ಥಾನದಲ್ಲಿ ಕೂತ್ರೆ ಎದ್ದು ಬರೋಕ್ಕೆ ಮನಸ್ಸು ಬರೋಲ್ಲ, ಅಷ್ಟು ಪ್ರಶಾಂತವಾದ ಜಾಗ ಅದು. ಅಲ್ಲೇ ಕುತ್ಕೋಬೇಕು ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಅದು ದೇವಸ್ಥಾನ. ಇದು ನೋಡಿ ಫ್ರೆಂಡ್, ಇದು ಲಕ್ಷ್ಮೀ ಗುಡಿ. ಇದು harihareshwara ದೇವಸ್ಥಾನದಲ್ಲೇ ಪಕ್ಕದಲ್ಲಿ ಲಕ್ಷ್ಮೀ ದೇವಸ್ಥಾನವೂ ಇದೆ ನೋಡಿ ಫ್ರೆಂಡ್. ಇದು ಲಕ್ಷ್ಮೀ ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಎಲ್ಲ ಹ ಎಷ್ಟು ಹಳೆ ಕಾಲದ ಮೂರ್ತಿಗಳು ದೇವಸ್ಥಾನ ಇದು. harihara harihareshwara ದೇವಸ್ಥಾನ ಇತ್ತು, ಲಕ್ಷ್ಮೀ ದೇವಸ್ಥಾನ ಇತ್ತಲ್ಲ, ಎಲ್ಲ ಹರೆ ಹಳೆ ಕಾಲದ್ದು ನೋಡಿ. ಇದೇ ಇದೇ ಮೇನು harihareshwara ದೇವರು ಇದೆ. ನಾ ಇವಾಗ ಹೇಳಿದ್ನಲ್ಲ, ಹರಿ ಮತ್ತು ಹರ ಸೇರಿದ್ದು ದೇವ ದೇವರಂತ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಪೂರ್ತಿ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದಗಳು. Thank you for the watching my video friends. ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲಾದರೂ ನನಗಿರಲಿ. harihareshwara ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Bye bye friends.